ಆಕಾಶವಾಣಿ ಭದ್ರಾವತಿ.
ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ.
ಮಕ್ಕಳಿಗಾಗಿ ವಿಶೇಷ ಕಥಾ ಸರಣಿ Panchatantra kathe.
ನೀವು ಎಲ್ಲೇ ಇರಲಿ, ನಾಳೆ ಹೇಗೆ ಇರಲಿ, ಜನ ಮೆಚ್ಚುವಂತೆ ನೀವಿರಬೇಕು.
ಮಕ್ಕಳೇ, ಇವಾಗ ಧರ್ಮಬುದ್ಧಿ ದುಷ್ಟಬುದ್ಧಿ ಅಂತ ಇಬ್ಬರ ಕಥೆನ ನಾನು ನಿಮಗೆ ಹೇಳ್ತೇನೆ. ಹ್ಞೂ ದಕ್ಷಿಣ ಭಾರತದಲ್ಲಿ ಮಧುರಾ ನಗರ ಇದೆ. ಅಲ್ಲಿ ಪಾಂಡ್ಯರಾಜರ ರಾಜಧಾನಿಯಾಗಿತ್ತು ಆ ಮಧುರಾ ನಗರ. ಅಲ್ಲಿ ದೊಡ್ಡ ದೇವಸ್ಥಾನಗಳಿವೆ, ಮೀನಾಕ್ಷಿ ದೇವಸ್ಥಾನ ಇದೆ, ಗುಡಿ ಗೋಪುರಗಳಿವೆ. ತುಂಬ ಸುಭಿಕ್ಷೆಯ ನಾಡಾಗಿತ್ತು ಆವಾಗ. ಸುತ್ತಮುತ್ತಲು ದೊಡ್ಡ ಕಾಡುಗಳು ಎಲ್ಲ ಇತ್ತು. ಒಳ್ಳೊಳ್ಳೆ ಹಣ್ಣುಗಳನ್ನು ಬೆಳೀತಾ ಇದ್ರು. ಮಧುರಾ ನಗರ ಮಧುರವಾದ ಹಣ್ಣುಗಳನ್ನು ಬೆಳೆಸುತ್ತೆ ಅಂತ ಹೇಳಿ ಜನರು ಮಾತಾಡ್ತಾ ಇದ್ರು. ಅಷ್ಟು ಚೆನ್ನಾಗಿತ್ತು. ಇಂತಹ ಮಧುರಾ ನಗರದಲ್ಲಿ ಬಹಳ ಹಿಂದೆ ಧರ್ಮಬುದ್ಧಿ ದುಷ್ಟಬುದ್ಧಿ ಅಂತ ಇಬ್ಬರು ಮಿತ್ರರು ವಾಸವಾಗಿದ್ದರು. ತುಂಬ ಒಳ್ಳೆ ಗೆಳೆಯರು ಇಬ್ಬರು, ಬಹಳ ಗಳಸ್ಯ ಕಂಠಸ್ಯ ಅಂತಾರಲ್ಲ ಹಾಗೆ. ಅವರು ಇಬ್ಬರು ವ್ಯಾಪಾರಿಗಳು. ಅವ್ರು ಏನು ಮಾರಾಟ ಮಾಡ್ತಿದ್ರು ಅಂದರೆ ಸೀರೆಗಳನ್ನು ಮಾರಾಟ ಮಾಡ್ತಿದ್ರು. ಬೇರೆ ಬೇರೆ ರೇಷ್ಮೆ ಸೀರೆಗಳು ಬೇರೆ ಬೇರೆ ಕಡೆಯಿಂದ ತಂದು ಬೇರೆ ಬೇರೆ ನಗರಗಳಿಗೆ ಹೋಗಿ ಒಳ್ಳೆ ರೇಷ್ಮೆ ಸೀರೆಗಳನ್ನು ಮಾರಿ ತುಂಬ ಹಣ ಸಂಪಾದನೆ ಮಾಡ್ತಾಯಿದ್ರು. ಒಂದು ಸಲ ಹೀಗೆ ಅವರು ಒಟ್ಟಿಗೆ ಹೋಗ್ತಾಯಿದ್ರು. ಹೋಗ್ಬಿಟ್ಟು ವ್ಯಾಪಾರ ಮಾಡಿ ಎಲ್ಲ ಸೀರೆಗಳನ್ನು ವ್ಯಾಪಾರ ಮಾಡಿ ಗಂಟು ಹಿಡ್ಕೊಂಡು ವಾಪಸ್ ಬರ್ತಾ ಇದ್ದಾಗ ಅವರಿಗೆ ಅದೃಷ್ಟವಶಾತ್ ಒಂದು ಸಾವಿರ ಚಿನ್ನದ ನಾಣ್ಯ ಇರುವಂತಹ ಒಂದು ಗಡಿಗೆ ಸಿಕ್ಕಿಬಿಡ್ತು. ಆಗ ಅವ್ರೇನು ಮಾಡಿದರು, ವಾ ಎಷ್ಟು ಚೆನ್ನಾಗಿದೆ, ಒಂದು ಸಾವಿರ ಚಿನ್ನದ ನಾಣ್ಯ, ತೂಕದ ನಾಣ್ಯಗಳು ತುಂಬ ತುಂಬ ಹೋಗಿದೆ, ಆ ಗಡಿಗೆ ತುಂಬ ಫಳಫಳ ಹೊಳಿತಾ ಇದೆ, ತುಂಬ ಖುಷಿಯಾಗ್ಬಿಡ್ತು ಇಬ್ರಿಗೂ. ಆಗ ಧರ್ಮಬುದ್ಧಿ ನೋಡ್ಬಿಟ್ಟ, ಫಸ್ಟ್ ನೋಡಿದ್ದು ಆತಾನೆ. ಆಗ ಅವನದ್ದೇ ತಾನೇ ಅದು, ಯಾರೋ ಪಾಪ ಬೀಳಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ ಪಾಪ ಅಂತ ಹೇಳಿ ಅದನ್ನು ಕೊಟ್ಬಿಡೋಣ, ಹುಡ್ಕೊಂಡು ಹೋಗಿ ಕೊಡೋಣ, ಇಲ್ಲ ಅಂತಂದರೆ ರಾಜ್ಯದ ರಕ್ಷಕರಿಗೆ ಒಪ್ಪಿಸ್ಬಿಡೋಣ, ರಾಜನಿಗೆ ಒಪ್ಪಿಸಿಬಿಡೋಣ ಅಂತ ಹೇಳಿ ಧರ್ಮಬುದ್ಧಿ ಯೋಚನೆ ಮಾಡಿ ಆ ಗಡಿಗೆಯನ್ನು ತಗೊಂಡ. ಆದರೆ ದುಷ್ಟಬುದ್ಧಿ ನೋಡ್ಬಿಟ್ಟ. ಏನದು ಅಂತ ಕೇಳ್ದ. ಏನಿಲ್ಲಪ್ಪ, ಹೀಗೆ ಯಾರೋ ಬೀಳಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಹಾಗಾಗಿ ರಾಜರಿಗೆ ಒಪ್ಪಿಸ್ಬಿಟ್ರೆ ಅವ್ರು ಯಾರದ್ದು ಅಂತ ಹೇಳಿ ನೋಡಿ ತಲುಪಿಸ್ತಾರೆ ಅಂತ ಹೇಳಿ ಧರ್ಮಬುದ್ಧಿ ಹೇಳ್ದ. ಆಗ ದುಷ್ಟಬುದ್ಧಿ ಹೇಳ್ದ. ಅವನ ಹೆಸರಿಗೆ ತಕ್ಕ ಹಾಗೆ ಅವನದು ಮನಸ್ಸು ಕೂಡ ದುಷ್ಟವಾಗಿತ್ತು. ಅಯ್ಯೋ ಪೆದ್ದಂಭಟ್ಟ, ನೀನು ಇಷ್ಟೊಂದು ಚಿನ್ನದ ನಾಣ್ಯ ಸಿಕ್ಕಿರುವಾಗ ಹೀಗೆ ಸೀರೆನ ಹೊತ್ತು ಹೊತ್ತು ಮಾರೋ ಪ್ರಮೇಯವೇ ಇಲ್ಲ, ನಾವು ಜೀವನ ಪೂರ್ತಿ ಸುಖವಾಗಿರಬಹುದು. ನೀನು ಐನೂರು ನಾಣ್ಯ ತಗೋ, ನಾನು ಐನೂರು ನಾಣ್ಯ ತಗೋತೀನಿ, ಇಬ್ಬರೂ ಸುಖವಾಗಿರೋಣ. ದೇವರು ಕೊಟ್ಟಿರುವಂತಹ ನಿಧಿ ಇದು, ನಾವು ಹಂಚಿಕೊಂಡು ಸುಖವಾಗಿರೋಣ ಅಂತ ಹೇಳ್ದ. ಧರ್ಮಬುದ್ಧಿಗೆ ಇಷ್ಟ ಆಗಲಿಲ್ಲ. ಬೇಡ ಬೇಡ ಅಂತ ತುಂಬ ಹೇಳ್ದ. ಆಮೇಲೆ ಗೊತ್ತಾಯಿತು ಅವರಿಬ್ಬರಿಗೆ, ಅದು ಯಾರ ದುಡ್ಡೋ ಆತ ಹುಲಿಯೋ ಸಿಂಹವೋ ತಿಂದು ಸತ್ತೋಗ್ಬಿಟ್ಟಿದ್ದಾನೆ ಅಂತ. ಹಾಗಾಗಿ ಆ ಹಣವನ್ನು, ಆ ಚಿನ್ನದ ನಾಣ್ಯಗಳನ್ನು ಯಾರಿಗೆ ಕೊಟ್ಟರೂ ಪ್ರಯೋಜನ ಇಲ್ಲ, ಅದರ ವಾರಸುದಾರ ಸತ್ತು ಹೋಗಿ ಆಗಿದೆ. ಹಾಗಾಗಿ ಆಯಿತು ಹಂಚ್ಕೊಳ್ಳೋಣ ಅಂತ ಹೇಳಿ ಧರ್ಮಬುದ್ಧಿ ಒಪ್ಕೊಂಡ. ಇಬ್ಬರು ಐನೂರು ಐನೂರು ನಾಣ್ಯವನ್ನು ತೆಗೆದುಕೊಳ್ಳೋಣ ಅಂತ ಹೇಳಿ ಮಾತಾಡಿಕೊಂಡ್ರು. ಅದನ್ನು ಜೋಪಾನವಾಗಿ ತಮ್ಮ ಮೂಟೆಯಲ್ಲಿ ಇಟ್ಕೊಂಡು ಊರಿಗೆ ಬಂದರು. ಬಂದ ಮೇಲೆ ಇನ್ನೇನು ಊರು ಪ್ರವೇಶ ಮಾಡಬೇಕು ಅನ್ನುವಾಗ ದುಷ್ಟಬುದ್ಧಿ ಒಂದು ಯೋಚನೆ ಮಾಡ್ದ. ಏನಾದರೂ ಮಾಡಿ ನಾನು ಹೆಚ್ಚಿನ ಅಂಶ ತೊಗೊಂಡ್ಬಿಡ್ಬೇಕು ಇದರಲ್ಲಿ ಅಂತ ಅವನಿಗೆ ದುಷ್ಟ ಆಲೋಚನೆ ಬಂತು. ಉಪಾಯವಾಗಿ ಹೇಳ್ದ, ನೋಡು ಧರ್ಮಬುದ್ಧಿ ನನ್ನ ಗೆಳೆಯ, ಈ ಇಷ್ಟು ದುಡ್ಡನ್ನು ನಾವು ತೊಗೊಂಡು ಹೋಗ್ಬಿಟ್ರೆ ಯಾರಿಗೆ ಆದರೂ ಅನುಮಾನ ಬರುತ್ತೆ, ಇಷ್ಟೊಂದು ಚಿನ್ನದ ನಾಣ್ಯ ನಿನ್ನ ಹತ್ರ ಹೇಗೆ ಬಂತು, ಕದ್ಕೊಂಡು ಬಂದಿದೀಯಾ ಅಂತ ಕೇಳಿಬಿಡ್ಬೋದು. ಹಾಗಾಗಿ ನಾವು ಏನು ಮಾಡೋಣ, ಈ ಊರ ಹೊರಗಡೆ ಇರುವಂಥ ದೊಡ್ಡ ಮರ ಇದೆಯಲ್ಲ, ಈ ಮರದ ಕೆಳಗಡೆ ಒಂದು ಗುಂಡಿ ತೋಡ್ಬಿಟ್ಟು ಮುಚ್ಚಿಟ್ಬಿಡೋಣ. ಇವಾಗ ನಾವು ಐವತ್ತೈವತ್ತು ನಾಣ್ಯ ತೊಗೊಂಡೋಗೋಣ ಅಥವಾ ನೂರು ನೂರು ನಾಣ್ಯ ತೊಗೊಂಡೋಗೋಣ. ಅದು ಮುಗಿದ ಮೇಲೆ ಪುನಃ ಬಂದು ಪುನಃ ತೊಗೊಂಡೋಗೋಣ, ಏನಂತೀಯ ಅಂದ. ಒಳ್ಳೆ ಆಲೋಚನೆ ಅನ್ನಿಸ್ತು ಧರ್ಮಬುದ್ಧಿಗೆ. ಆಯ್ತಪ್ಪ ಹಾಗೆ ಮಾಡೋಣ ಅಂತಂದ. ಆಗ ಇಬ್ಬರು ಐವತ್ತು ಐವತ್ತು ನಾಣ್ಯವನ್ನು ಹಂಚ್ಕೊಂಡ್ಬಿಟ್ಟು ಮಿಕ್ಕಿದ್ದು ಒಂಬೈನೂರು ನಾಣ್ಯಗಳನ್ನು ಗಡಿಗೆಯ ಮುಚ್ಚಳವನ್ನು ಹಾಗೆ ಮುಚ್ಚಿ ಬಟ್ಟೆಯಲ್ಲಿ ಕಟ್ಟಿ ಆಳವಾಗಿ ಒಂದು ಗುಂಡಿ ತೋಡಿ, ದೊಡ್ಡ ಮರ, ಆ ಮರದ ಕೆಳಗಡೆ ಒಂದು ಗುಂಡಿ ತೋಡಿ ಮುಚ್ಚಿ ಮಣ್ಣನ್ನು ಹಾಕಿ ಅವ್ರ ಗುರ್ತಿಗೆ ಆ ಮರ ಇಟ್ಕೊಂಡ್ರು. ಮನೆಗೆ ಹೋಗ್ಬಿಟ್ರು ಇಬ್ರು. ಆಯಿತು, ಸ್ವಲ್ಪ ದಿನ ಆಯಿತು. ಐವತ್ತೈವತ್ತು ನಾಣ್ಯದಲ್ಲಿ ಇಬ್ಬರೂ ಬೇಕಾದಷ್ಟು ಖರ್ಚು ಮಾಡಿಕೊಂಡ್ರು. ಮನೆ ಮಂದಿ ಎಲ್ಲ ಚಿನ್ನದ ಒಡವೆ ಎಲ್ಲನೂ ಮಾಡಿಸ್ಕೊಂಡ್ರು, ಎಲ್ಲ ಆಯಿತು. ದುಷ್ಟ ಬುದ್ಧಿಗೆ ಸಾಕಾಗೋದಿಲ್ಲ. ಅವನು ಹೇಳ್ದ, ಅಯ್ಯೋ ನನಗೆ ಎಷ್ಟೊಂದು ಖರ್ಚು ಆಗಿಬಿಟ್ಟಿದೆ, ಈ ಸಲ ತುಂಬ ಖರ್ಚು ವೆಚ್ಚ ಜಾಸ್ತಿ ಆಗಿಬಿಟ್ಟಿದೆ, ಇನ್ನೊಂದು ಸ್ವಲ್ಪ ತೊಗೊಂಡು ಬರೋಣ ಹೋಗ್ಬಿಟ್ಟು ಇಬ್ರು ಅಂತ ಹೇಳ್ದ. ಹೌದಾ ಸರಿ ಅಂತ ಹೇಳ್ದ ಧರ್ಮಬುದ್ಧಿ. ಇಬ್ಬರು ಹೋದರು. ಹೋಗ್ಬಿಟ್ಟು ಮತ್ತೆ ಐವತ್ತು ಐವತ್ತು ನಾಣ್ಯಗಳನ್ನು ತೆಗೆದುಕೊಂಡು ಮತ್ತೆ ಎಂಟು ನೂರು ನಾಣ್ಯಗಳನ್ನು ಹಾಗೆ ಜೋಪಾನವಾಗಿ ಅದೇ ಗುಂಡಿಯಲ್ಲಿ ಇಟ್ಟು ಮಣ್ಣನ್ನು ಮುಚ್ಚಿ ನೀಟಾಗಿ ಬಂದ್ಬಿಟ್ರು. ಇಲ್ಲಿ ದುಷ್ಟಬುದ್ಧಿಗೆ ಎಷ್ಟು ಹಣ ಇದ್ರೂ ಸಾಲದು, ಹೆಸರೇ ದುಷ್ಟಬುದ್ಧಿ. ಏನಾದರೂ ಮಾಡಿ ಆ ಎಂಟು ನೂರು ನಾಣ್ಯಗಳನ್ನು ನಾನೇ ತೆಗೆದುಕೊಂಡು ಬಿಡಬೇಕು, ಆಗ ನಾನು ಎಲ್ಲರಿಗಿಂತ ಹೆಚ್ಚು ಶ್ರೀಮಂತ ಆಗ್ತೀನಿ ಅಂತ ಹೇಳಿ ಯೋಚನೆ ಮಾಡಿ ಏನು ಮಾಡ್ದ, ಸ್ವಲ್ಪ ದಿನ ಹಾಗೇ ಸುಮ್ಮನೆ ಇದ್ದ. ಐವತ್ತು ನಾಣ್ಯ ಖರ್ಚಾಯಿತು ಅನ್ನೋ ಒಂದು ಹಂತಕ್ಕೆ ಬಂದಾಗ ಮೆಲ್ಲಗೆ ಒಬ್ಬನೇ ಒಂದು ರಾತ್ರಿ ಹೋಗ್ಬಿಟ್ಟು ಅಷ್ಟು ನಾಣ್ಯಗಳನ್ನು ತೆಗೆದುಕೊಂಡು ಆ ಗಡಿಗೆನಲ್ಲಿ ಕಲ್ಲು ಮಣ್ಣು ಎಲ್ಲ ತುಂಬಿ ಮತ್ತೆ ಮುಚ್ಚಿ ಅದೇ ರೀತಿ ಮಣ್ಣೊಳಗೆ ಇಟ್ಟು ಮಣ್ಣನ್ನು ಹಾಕಿ ಬಂದ್ಬಿಟ್ಟ. ಬಂದು ಮಾರನೇ ದಿನ ಧರ್ಮಬುದ್ಧಿ ಹತ್ರ ಹೋದ. ಹೋಗ್ಬಿಟ್ಟು, ಅಯ್ಯ ಗೆಳೆಯನೇ, ನಂಗೆ ತುಂಬ ಖರ್ಚು ಬಂದ್ಬಿಟ್ಟಿದೆ, ಇನ್ನೊಂದು ಸ್ವಲ್ಪ ನಾವು ನಾಣ್ಯಗಳನ್ನು ತರೋಣ ಬರ್ತೀಯಾ ಅಂದ. ಹ್ಞೂ ಅಂದ ಧರ್ಮಬುದ್ಧಿ. ಇಬ್ಬರು ಹೋದರು. ಹೋಗಿ ಅಗದು ನೋಡ್ತಾರೆ, ಅಲ್ಲಿ ಏನಿದೆ, ಬರೀ ಕಲ್ಲು ಮುಳ್ಳು ಮಣ್ಣು, ಗಡಿಗೆ ತುಂಬ ಅದೇ ತುಂಬಿದೆ, ನಾಣ್ಯಗಳೇ ಇಲ್ಲ.
ಆಗ ಗಾಬರಿ ಆಗ್ಬಿಡ್ತು ಧರ್ಮಬುದ್ಧಿಗೆ. ದುಷ್ಟಬುದ್ಧಿಗೆ ಗಾಬರಿ ಆಗಲಿಲ್ಲ, ಅವನಿಗೆ ಗೊತ್ತು ಎಲ್ಲಿದೆ ನಾಣ್ಯ, ತಾನೇ ಎತ್ಕೊಂಡು ಹೋಗಿದ್ದೀನಿ ಅಂತ. ಆದರೆ ಗಾಬರಿ ಆದ ಹಾಗೆ ನಾಟಕ ಮಾಡೋಕ್ಕೆ ಶುರು ಮಾಡ್ದ. ಏನಯ್ಯ, ನೀನು ಒಳ್ಳೆಯವನು ಅಂತ ಅಂದ್ಕೊಂಡ್ರೆ ಅಷ್ಟು ಹಣವನ್ನು ನೀನೊಬ್ಬನೇ ಲಪಟಾಯಿಸಿದೀಯಾ, ಏನು ಅಂದ್ಕೊಂಡಿದ್ದೀಯಾ? ನಮ್ಮಿಬ್ಬರು ಸ್ವತ್ತು ಅದು, ನಾವಿಬ್ಬರು ಹಂಚ್ಕೊಳ್ಳೋಣ ಅಂತ ಮಾತಾಡ್ಕೊಂಡಿದ್ವಿ, ನೀನು ನೋಡಿದರೆ ಅಷ್ಟು ಹೊನ್ನನ್ನು, ಅಷ್ಟು ನಾಣ್ಯಗಳನ್ನು, ಎಂಟು ನೂರು ನಾಣ್ಯಗಳನ್ನು ನೀನೊಬ್ಬನೇ ತೊಗೊಂಡೋಗಿದ್ದೀಯಾ. ಅದೆಲ್ಲ ಗೊತ್ತಿಲ್ಲ ನನಗೆ, ನಾನ್ನೂರು ನಾಣ್ಯ ಅದರಲ್ಲಿ ಕೊಡಬೇಕು ನೀನು. ಕೊಡದೆ ಹೋದರೆ ನಾನು ರಾಜನ ಹತ್ರ ಹೋಗಿ ನಿನ್ನ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ, ಏನು ಅಂದ್ಕೊಂಡಿದ್ದೀಯಾ ಅಂತ ದಬಾಯಿಸ್ದ. ಧರ್ಮಬುದ್ಧಿ ಹೇಳ್ದ, ಇಲ್ಲಪ್ಪ ಮಿತ್ರ, ನಾನು ಖಂಡಿತ ಈ ಕಡೆ ಬಂದೇ ಇಲ್ಲ, ನೀನು ಕರೆದೆ ಅಂತ ನಾನು ಬಂದೆ, ನಾಣ್ಯ ಎಲ್ಲಿದೆ ಅಂತ ಖಂಡಿತ ಗೊತ್ತಿಲ್ಲ ಅಂತ. ಒಪ್ಪಲಿಲ್ಲ ದುಷ್ಟಬುದ್ಧಿ. ನೀನೇ ತೊಗೊಂಡು ಹೋಗಿದೀಯಾ ಅಂತ ಹೇಳಿ ರಾಜನ ಹತ್ರ ಹೋಗಿ ಫಿರ್ಯಾದು ಮಾಡ್ದ. ರಾಜ ನೋಡ್ದ, ಇಬ್ಬರು ಮಿತ್ರರು, ಇಬ್ಬರು ಸೀರೆ ವ್ಯಾಪಾರಿಗಳು ಹೇಳ್ತಾ ಇದ್ದಾರೆ, ಇಬ್ಬರು ಹೇಳಿರೋ ಕತೆ ಸರಿಯಾಗೇ ಇದೆ. ಸಾವಿರ ಹೊನ್ನಿನ ಒಂದು ಕುಡಿಕೆ ಸಿಕ್ತು, ಅದನ್ನು ಮುಚ್ಚಿಟ್ಕೊಂಡ್ರು. ಐವತ್ತೈವತ್ತು ಒಂದು ಸಲ, ಇನ್ನೂ ಮತ್ತೆ ಐವತ್ತೈವತ್ತು ಎರಡು ಸಲ ತೊಗೊಂಡೋಗಿದ್ದಾರೆ ಅಂದರೆ ಇನ್ನೂ ಎಂಟುನೂರು ನಾಣ್ಯ ಇರಬೇಕು. ಅಲ್ಲಿ ಒಂದು ನಾಣ್ಯ ಇಲ್ಲ, ಏನು ಮಾಡೋದು ಅಂತ. ಆಗ ರಾಜ ಕೇಳ್ದ, ಸರಿ ಈಗ ನೀವು ದುಡ್ಡನ್ನು ಅಲ್ಲಿ ಹೂತಿಟ್ಟಿದ್ದು, ಮತ್ತು ಎರಡು ಸಲ ಐವತ್ತೈವತ್ತು ನಾಣ್ಯ ತಂದಿದ್ದು, ಇದನ್ನೆಲ್ಲ ನೋಡಿರೋರು ಯಾರಾದರೂ ಇದ್ದಾರಾ ಅಂತ ಕೇಳ್ದ. ಯಾರೂ ಇಲ್ಲ, ನಾವು ಗುಟ್ಟಾಗಿ ಹೋಗಿ ತಂದಿದ್ದು, ಎಲ್ಲೂ ಕಾಗದ ಪತ್ರದಲ್ಲಿ ಬರೆದಿಲ್ಲ, ಏನೂ ಇಲ್ಲ. ಆಗ ದುಷ್ಟಬುದ್ಧಿ ಹೇಳ್ದ, ನಮ್ಮ ವ್ಯವಹಾರಕ್ಕೆ ನಾವಲ್ಲಿ ದುಡ್ಡಿಟ್ಟಿದ್ವಿ, ಮತ್ತೆ ತೊಗೊಂಡು ಬಂದಿಲ್ಲ, ನಾನು ತಂದಿಲ್ಲ, ಇವನೇ ತಂದಿದ್ದಾನೆ ಅನ್ನೋದಕ್ಕೆ ಸಾಕ್ಷಿಯಾಗಿ ವನದೇವತೆಯೇ ಇದ್ದಾಳೆ, ವನದೇವತೆ ಸಾಕ್ಷಿ ಹೇಳ್ತಾಳೆ, ಗೊತ್ತಾ, ನನಗೆ ಗೊತ್ತು, ನಾನು ಧರ್ಮದವಂತ, ನಾನು ಈ ಧರ್ಮಬುದ್ಧಿಯ ಥರ ನನಗೆ ಕೆಟ್ಟ ಬುದ್ಧಿ ಇಲ್ಲ, ಅವನ ಹಾಗೆ ನಾನು ಕದ್ದಿಲ್ಲ ಹಣವನ್ನು ಅಂತ ಹೇಳ್ದ. ಹಾಗಾದರೆ ವನದೇವತೆಯ ಸಾಕ್ಷಿಯನ್ನೇ ಕೇಳೋಣ ಅಂದ ರಾಜ. ವನದೇವತೆ ಸಾಕ್ಷಿನ ಹೇಗೆ ಕೇಳೋದು, ಯಾವ ವನದೇವತೆ ಬಂದು ಹೇಳ್ತಾಳೆ ಅಂದ ಕೂಡಲೇ ಆಗ ದುಷ್ಟಬುದ್ಧಿ ಹೇಳ್ದ, ನಾನು ಪ್ರಾಮಾಣಿಕನೇ ಆಗಿದ್ದರೆ, ನಾನು ಒಳ್ಳೆಯವನೇ ಆಗಿದ್ದರೆ, ನಾನು ತಪ್ಪೇ ಮಾಡಿಲ್ಲದೆ ಹೋದರೆ ಅಲ್ಲಿದ್ದಂತಹ ಆ ದೊಡ್ಡ ಮರ ವಟವೃಕ್ಷ ಇದೆಯಲ್ಲ, ಆ ವೃಕ್ಷವೇ ಸಾಕ್ಷಿ ಹೇಳುತ್ತೆ ಅಂತ ಹೇಳ್ದ. ಆಗ ರಾಜ ಹೇಳ್ದ, ಹಾಗೆ ಆಗಲಿ, ಹಾಗಾದರೆ ನಾಳೆ ನಾವು ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ಆ ವೃಕ್ಷವನ್ನು ಕೇಳೋಣ, ಹಾಂ ಯಾರು ತೊಗೊಂಡು ಹೋಗಿದ್ದು, ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಎಷ್ಟು ಯಾರು ತೊಗೊಂಡು ಹೋಗಿದ್ದಾರೆ ಅಂತ ಆ ವೃಕ್ಷವೇ ಹೇಳಿ, ಯಾಕೆಂದರೆ ಅದು ಅವತ್ತಿನಿಂದ ಅಲ್ಲೇ ನಿಂತಿದೆ ಅಲ್ವಾ ಅಂತ. ಆಯಿತು ಅಂತ ಹೇಳಿ ಎಲ್ಲರೂ ಅವ್ರವ್ರ ಮನೆಗೆ ಹೋಗ್ಬಿಡ್ತಾರೆ. ಧರ್ಮಬುದ್ಧಿಗೆ ಯೋಚನೆ ಆಗುತ್ತೆ, ಯಾವ ವೃಕ್ಷ ತಾನೇ ಇಲ್ಲ ಇವನು ಕಳ್ಳ ಇವನು ಕಳ್ಳ ಅಲ್ಲ ಅಂತ ಹೇಳುತ್ತಾ ಬಾಯ್ಬಿಟ್ಟು, ಏನು ಮಾಡೋದು, ಭಗವಂತ ನೀನೇ ಕಾಪಾಡಬೇಕಪ್ಪ ಅಂತ ಹೇಳಿ ದೇವರ ಮೇಲೆ ಭಾರ ಹಾಕಿ ಮನೆಗೆ ಹೋದ.
ದುಷ್ಟಬುದ್ಧಿ ಮನೆಗೆ ಹೋದ ಕೂಡಲೇ ಏನು ಮಾಡ್ದ, ಅವನ ತಂದೆ ಹತ್ರ ಹೋದ. ಆತ ವೃದ್ಧ, ವಯೋವೃದ್ಧ, ತುಂಬ ವಯಸ್ಸಾಗೋಗಿದೆ. ಆತನಿಗೆ ಹೇಳ್ದ, ಅಪ್ಪ ಇವತ್ತು ನೀನು ಒಂದು ಕೆಲಸ ಮಾಡಬೇಕು, ಅದರಿಂದ ನಾವು ಇಡೀ ರಾಜ್ಯದಲ್ಲೇ ದೊಡ್ಡ ಶ್ರೀಮಂತರಾಗ್ತೀವಿ ಆ ಕೆಲಸ ಮಾಡಿದರೆ. ಏನಪ್ಪ ಮಾಡಬೇಕು ಅಂದ ಆ ತಂದೆ. ಇವತ್ತು ರಾತ್ರಿನೇ ಹೋಗ್ಬಿಟ್ಟು ಆ ವಟವೃಕ್ಷದಲ್ಲಿ ಒಂದು ದೊಡ್ಡ ಪೊಟ್ರೆ ಇದೆ, ಅದರೊಳಗೆ ಅಡಿಗೆ ಕೂತ್ಕೊಂಡ್ಬಿಡು. ನಾಳೆ ಬೆಳಿಗ್ಗೆ ರಾಜ, ಧರ್ಮಾಧಿಕಾರಿಗಳು ಎಲ್ಲರೂ ಸೇರಿಕೊಂಡು ನಾವೆಲ್ಲ ಬರ್ತೀವಿ ಅಲ್ಲಿಗೆ. ಆಗ ರಾಜ ಕೇಳ್ತಾನೆ, ಯಾರು ಅಲ್ಲಿ ಇಟ್ಟಂತಹ ಚಿನ್ನದ ನಾಣ್ಯಗಳನ್ನು ತೆಗೆದಿದ್ದು, ಕದ್ದಿದ್ದು ಅಂತ. ಆಗ ನೀನು ಒಂಥರ ಧ್ವನಿ ಮಾಡ್ಕೊಂಡ್ಬಿಟ್ಟು, ಈ ಧರ್ಮಬುದ್ಧಿನೇ ಎಂಟು ದಿವಸದ ಹಿಂದೆ ಬಂದುಬಿಟ್ಟು ಎಲ್ಲವನ್ನೂ ಕದ್ಕೊಂಡು ಹೋದ ಅಂತ ಹೇಳಬೇಕು. ಮರ ಮಾತಾಡಿದೆ ಅಂತ ಅಂದ್ಕೊಂಡು ರಾಜ ನನ್ನ ಪರವಾಗಿ ತೀರ್ಪನ್ನು ಕೊಡ್ತಾನೆ. ಆಗ ಧರ್ಮಬುದ್ಧಿಗೆ ಶಿಕ್ಷೆ ಆಗುತ್ತೆ, ನಾನು ಬಚಾವಾಗ್ತೀನಿ, ಮತ್ತು ನನ್ನ ಹತ್ರ ಎಂಟುನೂರು ನಾಣ್ಯಗಳು ನನ್ನ ಹತ್ರನೇ ಉಳ್ಕೊಳ್ಳುತ್ತೆ ಅಂತ. ಕಷ್ಟ ಕಣಪ್ಪ, ಈ ಚಳಿನಲ್ಲಿ ನಾನು ಹೋಗಲ್ಲಿ ಹೇಗೆ ಕೂತ್ಕೊಳ್ಳಿ, ವಯಸ್ಸಾಗಿದೆ ನನಗೆ ಅಂದ ಆ ತಂದೆ. ಇಲ್ಲ ಇಲ್ಲ, ಇದೊಂದು ಕೆಲಸ ನೀನು ಮಾಡಲೇಬೇಕು, ನನಗಿನ್ಯಾರೂ ಇಲ್ಲ ಈ ಥರ ಮಾಡ್ಕೊಡೋದಕ್ಕೆ, ಗುಟ್ಟಾಗಿ ಮಾಡಬೇಕಾಗಿರೋ ಕೆಲಸ ಅಂತ ಹೇಳಿ ಒಪ್ಪಿಸ್ಬಿಟ್ಟು ಆ ತಂದೆಯನ್ನು ಒಂದು ಶಾಲು ಹೊದಿಸಿ ಕರ್ಕೊಂಡೋಗಿ, ರಾತ್ರಿ ಮಧ್ಯರಾತ್ರಿ ಕರ್ಕೊಂಡೋಗಿ ಆ ವಟವೃಕ್ಷದ ದೊಡ್ಡ ಪೊಟರೆ ಒಳಗೆ ಕೂಡಿಸ್ಬಿಟ್ಟು ಶಾಲನ್ನು ಹೊದಿಸಿ ಸೀದಾ ಮನೆಗೆ ಬಂದ್ಬಿಟ್ಟ. ಮಾರನೇ ದಿನ ಎಲ್ಲರೂ ಹೋದರು. ರಾಜ, ಧರ್ಮಾಧಿಕಾರಿಗಳು, ಪೊಲೀಸರು ಎಲ್ಲರೂ ಹೋದರು. ಧರ್ಮಬುದ್ಧಿ ದುಷ್ಟಬುದ್ಧಿನೂ ಇದ್ದರು. ಅಷ್ಟೊತ್ತಿಗೆ ಧರ್ಮಬುದ್ಧಿ ಮನೆಯಿಂದ ಹೊರಟೋನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋದ. ಇವರೆಲ್ಲ ಹೋದರು. ಆಗ ದುಷ್ಟಬುದ್ಧಿ ಹೇಳ್ದ, ಅಯ್ಯೋ ಫಿರ್ಯಾದಿನೇ ಇಲ್ಲ, ಇನ್ನು ಇಲ್ಲಿ ಯಾವ ವನದೇವತೆ ತಾನೇ ಸಾಕ್ಷಿ ಹೇಳೋದಕ್ಕೆ ಸಾಧ್ಯ, ಅವನು ಕಳ್ಳ, ಅದಕ್ಕೆ ತಪ್ಪಿಸ್ಕೊಂಡು ಓಡೋಗಿದ್ದಾನೆ ಅಂತ ಕಾಣುತ್ತೆ ಅಂತ ಹೇಳಿ ದೊಡ್ಡದಾಗಿ ಬಾಯಿ ಮಾಡಿಕೊಂಡು ಬೈದ್ಬಿಟ್ಟ ಧರ್ಮಬುದ್ಧಿನ. ಆಗ ಮಹಾರಾಜ ಹೇಳ್ದ, ಇಲ್ಲ, ಅವನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾನೆ, ಬರ್ತಾನೆ, ನೋಡೋಣ, ಇನ್ನೂ ಒಂದು ಹತ್ತು ನಿಮಿಷ ಕಾಯೋಣ ಅಂತ. ಆಯಿತು, ಸ್ವಲ್ಪ ಹೊತ್ತು ಕಾಯೋ ಹೊತ್ತಿಗೆ ಆ ಧರ್ಮಬುದ್ಧಿ ಬೇಗ ಬೇಗ ಬಂದ. ಭಗವಂತ ನೀನೇ ಕಾಪಾಡಪ್ಪ ಅಂತ ದೇವ್ರ ಹತ್ರ ಕೇಳಿಕೊಂಡು ಬಂದ. ಬಂದ ತಕ್ಷಣ ಮಹಾರಾಜ ಧರ್ಮಾಧಿಕಾರಿಗೆ ಹೇಳ್ದ, ಈ ವಟವೃಕ್ಷವನ್ನು ಕೇಳು, ಯಾರು ಕದ್ದಿದ್ದು ದುಡ್ಡನ್ನು ಅಂತ. ಸರಿ, ಧರ್ಮಾಧಿಕಾರಿ ಜೋರಾಗಿ ವಟವೃಕ್ಷದ ಹತ್ರ ಕೇಳ್ದ, ಏ ವಟವೃಕ್ಷವೇ, ನೀನಿಲ್ಲೇ ನಿಂತಿದ್ದೀಯಾ? ಈ ಎಂಟು ದಿನದ ಹಿಂದೆ ನಿನ್ನ ಬುಡದಲ್ಲಿದ್ದಂತಹ ಒಂದು ಮಣ್ಣನ್ನು ಅಗದು ಅಲ್ಲಿದ್ದಂತಹ ಎಂಟು ನೂರು ಚಿನ್ನದ ನಾಣ್ಯಗಳನ್ನು ಯಾರು ಕದ್ರು? ಈ ದುಷ್ಟಬುದ್ಧಿ ಕದ್ದಿದ್ದ ಅಥವಾ ಧರ್ಮಬುದ್ಧಿ ಕದ್ದಿದ್ದ ಅಂತ ಉತ್ತರ ಹೇಳು, ನಿನ್ನ ಸಾಕ್ಷಿಯ ಮೇಲೆ ಇವರ ಭವಿಷ್ಯವೇ ನಿಂತಿದೆ ಅಂತ. ಅದನ್ನು ಕೇಳಿಸ್ಕೊಂಡ ದುಷ್ಟಬುದ್ಧಿಯ ತಂದೆ, ಪೊಟ್ರೆ ಒಳಗೆ ಕೂತಿದ್ದಂತಹ ವ್ಯಕ್ತಿ, ಅವನು ಕೇಳಿಸ್ಕೊಂಡು ಕೂಡಲೇ ಜೋರಾಗಿ ಗಂಟ್ಲನ್ನ ದಪ್ಪ ಮಾಡ್ಕೊಂಡ್ಬಿಟ್ಟು, ಓ ಹೌದು, ಇಲ್ಲಿ ನಾಣ್ಯಗಳಿತ್ತು, ಆ ಧರ್ಮಬುದ್ಧಿ ಎಂಟು ದಿವಸದ ಹಿಂದೆ ಬಂದು ಎಲ್ಲವನ್ನು ತೆಗೆದುಕೊಂಡು ಹೋಗಿಬಿಟ್ಟಿದ್ದಾನೆ ಅಂತ ಹೇಳ್ದ. ಎಲ್ಲರಿಗೂ ಆಶ್ಚರ್ಯ ಆಗೋಯ್ತು, ರಾಜನಿಗೂ ಆಶ್ಚರ್ಯ ಆಗೋಯ್ತು. ಅಬ್ಬಾ, ಇದೇನಿದು ವೃಕ್ಷ ದೇವತೆ ಇಷ್ಟೊಂದು ಚೆನ್ನಾಗಿ ಸಾಕ್ಷಿ ಹೇಳ್ತಾ ಇದೆಯಲ್ಲ ಅಂತ. ಅಲ್ಲೇ ಇದ್ದಂಥ ಪೊಲೀಸರು ಧರ್ಮಬುದ್ಧಿಯನ್ನು ಹಿಡ್ಕೊಂಡ್ಬಿಟ್ರು ಆಗ್ಲೇ. ನೀನು ತಪ್ಪು ಮಾಡಿದೀಯಾ, ನಿನ್ನನ್ನು ಸೆರೆಯಲ್ಲಿಡ್ತೇವೆ ಅಂತ. ಆಗ ಧರ್ಮಬುದ್ಧಿ, ಒಂದು ನಿಮಿಷ ಅಧಿಕಾರಿಗಳೇ, ಒಂದೇ ಒಂದು ನಿಮಿಷ ನನಗೆ ಟೈಮ್ ಕೊಡಿ ಅಂತ ಹೇಳಿ ವೃಕ್ಷದ ಹತ್ತಿರ ಬಂದ. ಅಲ್ಲಿ ವೃಕ್ಷದ ಹತ್ತಿರಕ್ಕೆ ಹೋದಂತಹ ಹೆಜ್ಜೆ ಗುರುತುಗಳು ಕಾಣಿಸ್ತು ಅವನಿಗೆ. ಏನೋ ಅನುಮಾನ ಬಂತು ಅವನಿಗೆ. ಓಹೋ, ಇದರೊಳಗೆ ದುಷ್ಟಬುದ್ಧಿಯ ಕಡೆಯವರು ಯಾರೋ ಕೂತಿರಬೇಕು, ಇಲ್ಲಾಂದರೆ ಮರ ಮಾತನಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ರಾಜನಿಗೆ ವಿನಂತಿ ಮಾಡಿಕೊಂಡು ಬೆಂಕಿ ಪುಟ್ಟಣ ತರಿಸ್ಬಿಟ್ಟು ಒಂದಷ್ಟು ತರಗೆಲೆಗಳನ್ನೆಲ್ಲ ಹಾಕಿ ಆ ವೃಕ್ಷದ ಬುಡಕ್ಕೆ ಬೆಂಕಿ ಹಾಕ್ಬಿಟ್ಟ. ಬೆಂಕಿ ಉರಿತಾ ಇದ್ದ ಹಾಗೆ ಒಣಗಿದಂತಹ ಮರವು ಸುಡೋದಕ್ಕೆ ಶುರುವಾಯಿತು, ಹತ್ಕೊಳ್ಳೋದಕ್ಕೆ ಶುರುವಾಯಿತು. ಹೊಗೆ ಪೂರ್ತಿ ತುಂಬ್ಕೊಂಡ್ಬಿಡ್ತು. ಪೊಟ್ರೆ ಒಳಗೆ ಉಸಿರು ಕಟ್ಟಿ ಹೋಯಿತು ದುಷ್ಟಬುದ್ಧಿಯ ಅಪ್ಪನಿಗೆ. ಅವನು ತಕ್ಷಣ ಪೊಟ್ರೆ ಒಳಗಿಂದ ಹಾರಿ ತನಗೆ ಹೊದಿಸಿದಂತಹ ಶಾಲು ಎಲ್ಲವನ್ನ ಕಿತ್ತು ಬಿಸಾಕಿ ಓಡಿ ಬಂದ. ಅದೆಲ್ಲ ಸುಟ್ಟು ಹೋಗಿ, ಬೆನ್ನೆಲ್ಲ ಸುಟ್ಟು ಹೋಗಿ ಬಾಸುಂಡೆ ಬಂದ್ಬಿಟ್ಟಿದೆ ದುಷ್ಟಬುದ್ಧಿಯ ತಂದೆಗೆ. ಕ್ಷಮಿಸಿ ಮಹಾಪ್ರಭು, ಮಹಾರಾಜ, ದಯವಿಟ್ಟು ಕ್ಷಮಿಸಿ, ನಾನು ತಪ್ಪು ಮಾಡಿಬಿಟ್ಟೆ, ನನ್ನ ಮಗನೇ ಈ ಥರ ಕದ್ದಿದ್ದು, ಹೀಗೆ ಹೇಳು ಅಂತ ಹೇಳ್ಕೊಟ್ಟು ಅಲ್ಲಿ ಕೂಡಿಸಿದ್ದ ನಿನ್ನೆ ರಾತ್ರಿ, ಧರ್ಮಬುದ್ಧಿ ತುಂಬ ಒಳ್ಳೆಯವನು ಅಂತ ಹೇಳಿ ಕ್ಷಮಾಯಾಚನೆ ಮಾಡ್ದ. ಆಗ ಎಲ್ಲರಿಗೂ ಅರ್ಥ ಆಯಿತು ದುಷ್ಟಬುದ್ಧಿಯ ದುಷ್ಟತನ. ಅವನನ್ನು ಸೆರೆಯಲ್ಲಿಟ್ಟು ಅವನ ಹತ್ರ ಇದ್ದಂತಹ ಎಂಟುನೂರು ನಾಣ್ಯಗಳನ್ನು ರಾಜ ಧರ್ಮಬುದ್ಧಿಗೆ ಕೊಡಿಸಿ ನ್ಯಾಯವನ್ನು ಕೊಟ್ಟ.
ಗೆಳೆಯರಲ್ಲಿ ಸ್ನೇಹ ಪ್ರೇಮ ತುಂಬಿರಬೇಕು, ಬಡವರನ್ನು ಪ್ರೀತಿಸುವ ಗುಣವಿರಬೇಕು, ಯಾರಲ್ಲೂ ನೋವು ತರಬಾರದು.
ಇದುವರೆಗೆ ಮಕ್ಕಳ ಕಥಾಸರಣಿ Panchatantra kathe ಕೇಳಿದಿರಿ. ಪ್ರಸ್ತುತಿ ಎಂಎನ್ ರಾಣಿರತ್ನರಾವ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು. ಈ ಕಥಾ ಮಾಲಿಕೆಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯವಿದೆ.